ಮೇಡಮ್, ಏನಾಗಿತ್ತು, ಏನಾಯ್ತು?
ಏನೂ ಆಗಿಲ್ಲ, ಚೆನ್ನಾಗೇ ಇದ್ದಾಳೆ, ಹ್ಯಾಪಿ. ನಮ್ಮದು ಬ್ಯೂಟಿಫುಲ್ ಫ್ಯಾಮಿಲಿ. ನಾನು ನನ್ನ ಮಕ್ಕಳು ಅಷ್ಟೆ. 1:30ಗೆ ನನಗೆ ಫೋನ್ ಮಾಡಿದ್ದಾಳೆ, ಫ್ರೆಂಡ್ ಜೊತೆ ಇದ್ದೀನಿ, ಪಾನಿಪುರಿ ತಿನ್ಕೊಂಡು ಹೋಗಿ ಮನೆಗೆ ಹೋಗ್ತೀನಿ ಅಂತ. ಎವ್ರಿ ಡೇ ಕಾಲೇಜ್ಗೆ ಹೋಗಿದ ತಕ್ಷಣ ಸೇಫಾಗಿ ರೀಚ್ ಆಗಿದ್ದೀನಿ ಅಂತ ಮೆಸೇಜ್ ಹಾಕ್ತಾಳೆ. ಮನೆಗೆ ಬಂದಿದ ತಕ್ಷಣ ರೇ ಸೇಫಾಗಿ ರೀಚ್ ಆಗ್ತೀನಿ ಅಂತ ಕಮ್ಯುನಿಕೇಷನ್ ಇರುತ್ತೆ. ಒಂದು ಕಾಲಿಗೆ ಫೋನ್ ಮಾಡಿಬಿಟ್ಟು ಹಿಂಗೆ ಹೇಳಿದ್ದಾಳೆ. 3:30ವರೆಗೂ ಚೆನ್ನಾಗೇ ಇದ್ದಾಳೆ. ಆಮೇಲೆ ಏನಾಯಿತು ಅಂತ ಗೊತ್ತಿಲ್ಲ. ಆಫೀಸ್ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟ್ರಲ್ಲಿ ಯಾರೋ ಏನೋ ಕ್ರೂರವಾಗಿ ಸಾಯಿಸ್ಬಿಟ್ಟಿದ್ದಾನೆ. ನನ್ನ ಮಗಳು ಮುಂದೆ ಪುಟ್ಟ ದೇವತೆ ಕಂಡ್ರೆ ಅವಳು, ನನ್ನ ಮಗಳು ಪಚ್ಚಿ ಥರ ಗಿಳಿ ಥರ ಹೋಗಿದ್ದೆ ನಾನು. ನನ್ನ ಸ್ವಾಭಿಮಾನ, ಪ್ರಾಮಾಣಿಕತೆ, ನೈತಿಕತೆಯಿಂದ ಬೆಳೆಸಿದ್ದೆ. ನಿಮ್ಗೆಲ್ರಿಗೂ ನಾನು ಏನಾದ್ರು ಪರಿಚಯ ಇದ್ದೀನ? ಅಷ್ಟು ಅಷ್ಟು ಬರೀ ಗುಬ್ಬಚ್ಚಿ ಥರ ಬದುಕೊಂಡು ಸಾಕೊಂಡು ಬಂದಿರೋಂಥ ಮಗಳು ಇವತ್ತು ನನ್ನ ಕಣ್ಣು ಮುಂದೆ ಇಲ್ಲ. ಏನಾಗಿದೆ ಅಂತ ಗೊತ್ತಿಲ್ಲ. ಹಿಂದ್ಗಡೆ ಡೋರ್ ಓಪನ್ ಆಗಿದೆ, ಮುಂದ್ಗಡೆ door lock
Channakeshava seasonal fruit farming ಮಾಡಿ 365 ದಿನವೂ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಆಗಿದೆ. ಫೋನ್ ಅಲ್ಲೇ ಇದೆ. ನಾನು ಕಿಟಕಿಯಿಂದ ನೋಡ್ದೆ, ಫೋನ್ ಸೋಫಾ ಮೇಲೆ ಇದೆ. ನಾನು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋಷ್ಟ್ರಲ್ಲಿ ಫೋನ್ ಕಳ್ತನ ಆಗಿದೆ. ಪೊಲೀಸರು ನಮ್ಮ ಹತ್ರ ಅಲ್ಲಿ ಫೋನೇ ಇರಲಿಲ್ಲ ಅಂತ ಹೇಳ್ತಾರೆ. ಅಥವಾ ಫೋನಲ್ಲಿ ಎತ್ಕೊಂಡು ಹೋದವ್ರು ಯಾರು ಅನ್ನೋದು ನಮಗೆ ಗೊತ್ತಿಲ್ಲ. ನನ್ನ ಬೀಗನೂ ಆಗಲಿಲ್ಲ, ನಾನು ಎದ್ದು ಓಡೋದೆ ನನ್ನ ಮಗಳನ್ನ ಕರ್ಕೊಂಡು. ಇದೆಲ್ಲ ಏನು, ಒಂದು ಹೆಣ್ಮಕ್ಳು ನಿಮ್ಗೆ ಗೊತ್ತಾಗತ್ತೆ, ಒಂದು ಹೆಣ್ಮಕ್ಳು ಎಷ್ಟ್ರ ಮಟ್ಟಿಗೆ ಕುಯ್ಕೋಬೋದು, ರೂಢಿ ಇರೋರು ಎಷ್ಟು ಮಟ್ಟಿಗೆ ಕುಯ್ಕೋಬೋದು ಅನ್ನೋದು ಗೊತ್ತಾಗತ್ತೆ ಅದು.
ಅಲ್ಲಮ್ಮ, ನಿಮ್ಗೆ ಯಾರ ಮೇಲೆ ಅನುಮಾನ ಇದೆಯಾ?
ನಿಮ್ಗೇನಾದ್ರು ಅನುಮಾನ
ಸರ್, ಅವಳು ನಾವು ತುಂಬ ಮುಕ್ತವಾಗಿ ಬೆಳೆಸಿದ್ದೀನಿ. I am activist. ಹೊರಗಡೆ ಏನೇ ನಡೆದ್ರು ಧೈರ್ಯವಾಗಿ ಫೇಸ್ ಮಾಡ್ತಾಳೆ, ಧೈರ್ಯವಾಗಿ ಬಂದು ಹಿಂಗಾಯ್ತು ಅಂತ ಹೇಳ್ತಾಳೆ ನನಗೆ. ಹಂಗಾಗಿ ನನಗೆ ಗೊತ್ತಿಲ್ಲ, ನನಗಿನ್ನ ಮೀರಿದ್ದು ಬೇರೆ ಏನಾದರೂ ದ್ವೇಷ ಇದ್ದರೆ ಅದು ಈ ವ್ಯವಸ್ಥೆಯಿಂದನೇ ಬಂದಿರಬೇಕು. ಯಾಕಂದ್ರೆ ನಾನು ತುಂಬ ಮಕ್ಕಳನ್ನ ರೆಸ್ಕ್ಯೂ ಮಾಡಿದ್ದೀನಿ, ಎಷ್ಟೋ ರಾಜಕಾರಣಿಗಳು ಪ್ರಶ್ನೆ ಮಾಡಿದ್ದೀನಿ. ನನಗೆ ಗೊತ್ತಿಲ್ಲ ಏನಾಗಿದೆ ಅನ್ನೋದು. ನನ್ನ ಮಗಳು ನ್ಯಾಯ ಬೇಕ್ರಿ. ನನ್ನ ಮಗಳು ತುಂಬ ಧೈರ್ಯವಂತೆ. ಎಜುಕೇಷನ್ ಸಿಸ್ಟಮು ಹಿಂಗಿದ್ರೆ ಹೆಂಗೆ, ಹಂಗಿದ್ರೆ ಹೆಂಗೆ ಅಂತ ಅನಾಲಿಸಸ್ ಮಾಡೋ ಹುಡುಗಿ, 20 ವರ್ಷದ ಹುಡುಗಿ ಸಾರ್. ನನ್ನ ಮಗಳನ್ನ ಕಳ್ಕೊಂಡು ಕೂತಿದ್ದೀನಿ.
ನೀವು ಮುಂಚೆ ಯಾವಾಗಲಾದ್ರು ಅಟೆಂಪ್ಟ್ ಮಾಡಿದ ಆ ಥರದ್ದು ಏನಾದ್ರು ಇತ್ತಾ?
ಏನಿಲ್ಲ ಸರ್, ಏನು ಇಲ್ಲ. ನೀವು ಯಾರನ್ನೇ ಕೇಳಿ, 5 ವರ್ಷದಿಂದ ಒಂದೇ ಮನೇಲಿದ್ದೀವಿ, ಒಂದೇ ಮನೇಲಿದ್ದೀವಿ.
ನೀವು ಸಿಂಗಲ್ ಪೇರೆಂಟ್, ತುಂಬಾ ಅಷ್ಟು ಮುದ್ದಾಗಿ ಮಗಳನ್ನ ಬೆಳೆಸಿದ್ರೆ ಬೇರೆಯವರು ಯಾವ್ದಾದ್ರು ಏನಾದ್ರು ಆ ಥರದ ಬಗ್ಗೆ
ಯಾವುದು ಇಲ್ಲ. ನಾನು ಆ್ಯಕ್ಟಿವಿಸ್ಟ್ ಅಂದರೆ ನಾನು ಹೆಂಗೆ ಬೆಳೆಸಿರ್ತೀನಿ ಏನೋ ಮುಕ್ತವಾಗಿ ಓಪನ್ಲಿ ಮೈಂಡು, ಎಲ್ಲ ಏನೇ ಬಂದರು ಎದುರಿಸ್ತಾಳೆ. ಆದರೆ ಇವತ್ತು ನಾನು ಕಳ್ಕೊಂಡು ಕೂತಿದ್ದೀನಿ.
ಅಂದ್ರೆ ನಿಮ್ಗೆ ಯಾರಾದ್ರೂ ಕೊಲೆ
ಅಂತ ಸಸ್ಪೆಕ್ಟ್.
ಆಗಿದೆ, ಇಲ್ಲಾಂದ್ರೆ ಹಂಗ್ ಮಾಡ್ಕೊಳಕ್ ಚಾನ್ಸೇ ಇಲ್ಲ ರೀ. ನನ್ನ ರಕ್ತ ರೀ. ನಾನು ಹೆಂಗ್ ಧೈರ್ಯವಾಗಿ ನಿಂತೆ ಈ ಸವಾಲ್ಗೆ, ಈ ವ್ಯವಸ್ಥೆಗೆ ಹಂಗೆ ನಿಂತಿದ್ದಾಳೆ ನನ್ನ ಮಗಳು. ಹಂಗ್ ಬೆಳೆಸಿದ್ದೀನಿ ಧೈರ್ಯವಾಗಿ. ನೀವ್ರ ಕಾಲೇಜ್ಗೆ ಹೋಗಿ ಎಲ್ಲೇ ಹೋಗಿ ಧೈರ್ಯವಾದ ಹುಡುಗಿ ಅಂತ ಹೇಳ್ತಾರೆ. ನಾನು ಎಲ್ಲೂ ಬರಲ್ಲ, ಬೇಕಾ ನೀವೇ ಹೋಗಿ. ಅವಳು ಓಡಾಡೋ ರೋಡು ಎಲ್ಲ ಅಂಥವಳು ಇವತ್ತು ಹಿಂಗೆ ಮಲಗಿಸಿದಾರಲ್ರಿ. ನರ ರಾಕ್ಷಸರು, ನರ ರಾಕ್ಷಸರು, ಬದುಕಕ್ಕೆ ಅರ್ಹರಲ್ದೆ ಬೇವರ್ಸಿಗಳವರು.
ಹೆಸರಮ್ಮ?
ನನಗೇನಿಲ್ಲ.